ಎಲ್ಲರಿಗೂ ಶರಣು ಶರಣಾರ್ಥಿಗಳು ಇದೇ ದಿನಾಂಕ ಹದಿನಾಲ್ಕು ಹದಿನೈದು ಹದಿನಾರರಂದು ನಡೆಯುತ್ತಿರುವಂಥ ನಮ್ಮ ಹುಣಗುನ್ಮತ ಕ್ಷೇತ್ರದ ಪವಿತ್ರವಾದ ಕ್ಷೇತ್ರ ಅದು ಸಿದ್ದಪ್ಪಂಜನ ಒಂದು ಪವಿತ್ರವಾದ ಕೊಳ್ಳದಲ್ಲಿ ನಡೆಯುತ್ತಿರುವಂಥ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಅಂತಾರಾಷ್ಟ್ರೀಯ ಚಲನಚಿತ್ರ ಉತ್ಸವ ಕೂಡ ಈ ಮೂರು ದಿನಗಳ ಕಾಲ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾಳ ಅದ್ಧೂರಿವಾಗಿ ನಮ್ಮ ನಾಡಿಗೆ ಒಂದು ಶ್ರೇಷ್ಠ ಮತ ನಿರಂತರ ದಾಸೋಹ ಯಾವುದಾದ್ರೂ ಒಂದು ಮಠ ಇದ್ದರೆ ಅದು ನಮ್ಮ ಸಿದ್ಧನಕುಳದ ಸಿದ್ದಪ್ಪಜ್ಜನ ಒಂದು ಪವಿತ್ರವಾದ ಕ್ಷೇತ್ರ ನಮ್ಮ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳವರ ನೇತೃತ್ವದಲ್ಲಿ ಈ ಒಂದು ಉತ್ತರ ಕರ್ನಾಟಕದ ಅಂತಾರಾಷ್ಟ್ರೀಯ ಚಲನಚಿತ್ರ ಉತ್ಸವ ಕೂಡ ಇವತ್ತು ನಡೆದು ಬರ್ತಾ ಇದೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಹೆಸರಾಂತ ನೆಟಿ ಇವತ್ತು ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಒಂದು ಏನು ಅಂತಾರಾಷ್ಟ್ರೀಯ ಚಲನಚಿತ್ರ ಉತ್ಸವದ ಶ್ರೀ ಸಿದ್ಧಶ್ರೀ ಪ್ರಶಸ್ತಿಗೆ ದುರಸ್ಕೃತರಾಗಿದ್ದಾರೆ ಅವರು ಕೂಡ ಆಗಮಿಸ್ತಾ ಇದ್ದಾರೆ ಅನೇಕ ನಾಡಿನ ಎಲ್ಲ ಚಲನಚಿತ್ರ ನಟ ಮತ್ತು ನಟಿಯರು ಮತ್ತು ಅನೇಕ ಕಲಾವಿದರು ಜಾನಪದ ಸಾಹಿತ್ಯ ಆಗಿರ್ಬೋದು ಇವತ್ತು ಅನೇಕ ಕಲಾವಿದರೊಂದಿಗೆ ಈ ಮೂರು ದಿನಗಳ ಕಾಲ ಈ ಉತ್ಸವ ಇವತ್ತು ನಡೀತಾ ಇದೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಇವತ್ತು ನಾನು ನೆರವೇರಿಸ್ತಾ ಇದ್ದೇನೆ ನಾನು ಕೂಡ ಭಾಗವಹಿಸ್ತೇನೆ ನಾಡಿನ ಸಮಸ್ತ ಜನತೆಗೆ ಏನು ಸಿದ್ದಪ್ಪ ಜನ ಭಕ್ತ ಭಕ್ತಾದಿಗಳಿಗೆ ವಿನಂತಿ ಮಾಡ್ಕೊತೇವೆ ತಾವೆಲ್ಲರೂ ಬಂದು ಈ ಮೂರು ದಿನಗಳ ಕಾಲ ಈ ಉತ್ಸವದಲ್ಲಿ ಭಾಗವಹಿಸಿ ಈ ಉತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಏನು ನಾಳೆ ನಡೆಯುವಂಥ ಒಂದು ರಥೋತ್ಸವ ಹದಿನಾರನೇ ತಾರೀಕಿಗೆ ನಡೆಯುವಂಥ ಒಂದು ರಥೋತ್ಸವ ಭಾಳ ವಿಶಿಷ್ಟವಾಗಿ ಇವತ್ತು ಏನು ನಮ್ಮ ಸಿದ್ದಪ್ಪಜ್ಜನ ಒಂದು ರಥಕ್ಕೆ ಇವತ್ತು ಹೆಲಿಕಾಪ್ಟರ್ ಮುಖಾಂತರ ಒಂದು ಪುಷ್ಪ ಅರ್ಚನೆಯನ್ನು ಕೂಡ ಇವತ್ತು ನಡೆಯುತ್ತೆ ಆ ಒಂದು ಕಾರ್ಯಕ್ರಮ ಭಾಳ ವಿಶಿಷ್ಟವಾಗಿ ಕಳೆದ ಹಲವಾರು ವರ್ಷಗಳಿಂದಲೇ ನಡೆದು ಬಂದಿದೆ ಈ ಒಂದು ಚಲನಚಿತ್ರ ಚಿತ್ರ ಉತ್ಸವ ಭಾಳ ಯಶಸ್ವಿಯಾಗಿ ನಡೆಯುತ್ತೆ ಅದಕ್ಕೆ ನಾನು ಎಲ್ಲರಿಗೂ ಕೂಡ ವಿನಂತಿ ಮಾಡ್ಕೊಳ್ತೇನೆ ತಾವೆಲ್ಲರೂ ಬಂದು ಭಾಗವಹಿಸಿ ಆ ಸಿದ್ದಪ್ಪಜನ ಒಂದು ಆಶೀರ್ವಾದವನ್ನು ಪಡೆದು ತಾವು ನಾಡನ್ನು ಒಂದು ಸಮೃದ್ಧಿ ನಾಡನ್ನು ಒಂದು ಜಾಥಾತೀರ್ ತಳಹಾದ ಮೇಲೆ ನಡೆದಂಥ ಈ ಒಂದು ಪವಿತ್ರವಾದ ಮಟ್ಟದ ಜನತೆ ಕೀರ್ತಿಯನ್ನು ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ನಾವು ನೀವು ಕೂಡಿ ಭಾಗವಹಿಸಿ ಈ ಉತ್ಸವವನ್ನು ಯಶಸ್ವಿಗೊಳಿಸೋಣ ಬನ್ನಿ ಎಲ್ಲರೂ ಕೂಡ ಈ ಉತ್ಸವವನ್ನು ಯಶಸ್ವಿಗೊಳಿಸೋಣ ಸಹ